ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೆ ಏನ್ ಗೊತ್ತಾ ಆ ಕೇಸ್ ಅಟೆಂಡ್ ಆಗದ್ರೆ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿದ್ನ ರಂಗ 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 ಪಬ್ಲಿಕ್ ಟಿವಿ ರಂಗ ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡೋಕೆ ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ ಒಬ್ಬ ಟಿ ವಿ ಚಾನಲ್ ಓನರ್ಗೆ ಗೊತ್ತಿರ್ಬೇಕು ಒಬ್ಬ ಎಕ್ ಸಿ ಎಮ್ ಇನ್ನೂರು ಜನ ಹೊಡೆಕಲ್ಲ ಇನ್ನೂರು ಯಾರದು ಆಂಧ್ರ ಅಲ್ಲ ಇನ್ನೂರು ಆಂಧ್ರ ಫಿಗರ್ಗಳ ಜೊತೆ ಮಲ್ಕಂಡ್ರೆ ಅದು ಕಳ್ಳಾಟ ಅಲ್ಲ ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟ್ ಅಪ್ ಮಾಡಿಕೊಂಡು ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಕ ಕ್ಯಾಕರಿಸಿ ಭ್ರಷ್ಟನ ಉಕ್ಕೊಂಡ್ರೆ ಅದು ಕಳ್ಳಾಟನಾ ಅಕಸ್ಮಾತ್ ಅದ್ರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದರೆ ಏನೋ ಪೊಲೀಸ್ ಅವರು ಬಂದ್ರು ಎರಡು ಕಾರಲ್ಲಿ ಕಾರ್ಕೊಂಡು ಹೋದ್ರು ಹೊಸ ಬಟ್ಟೆ ಕೊಡ್ಸಿದ್ರು ಬೇಲೂ ಆಯ್ತು ವಾಪಸ್ ಬಂದೆ ಸೆಂಟ್ರಲ್ ಇಂದ್ಯಾವುದಂಗ ரங்க நான் நீன நின் பிரக்கார நானே நீ நீன்கோம்புட்டியா நான் நீன ரிட்டன்ச்சீனா ரங்க சிப் அல்ல எர்டு சாயி நோட்டில் சிப்பிடுவோ அந்த சிப்பிரங்கலா நீன நீனா கள்ளாடாடத மோதிக்கோஸ கள்ளாட்ட ஆடோ நீனல்வேனோ ரங்க ஆமேல நானும் நான் கோவாதே கள்ளாட்ட ஆடத்தீனி பப்ளி டிவி இட் நீ கள்ளாட்ட ஆட் அல்ல எல்லா சத்தியனே இல்லை ரங்க Ranga रंगा आई लव यू Ranga Ranga रंगा आई लव यू रंगा यला मंगा